ಸಂಪೂರ್ಣ ವರದಿ ಕೊಡಿ ಅಂತ ಹೇಳಿ. ಇದು ಹಿನ್ನಡೆ ಆಗಲ್ವಾ?
ಕೆಲಸ ಕೆಲಸ ಪ್ರಾರಂಭ ಆಗೋಗಿದೆ. ಈಗ ಎಲ್ಲಿ ಪರಿಸರದ ಪ್ರಶ್ನೆ ಬರ್ತಾ ಇದೆ ಆ ಭಾಗ ಕೆಲಸ ಮುಂದೋಗಿದೆ. ಇನ್ನೇನಿದ್ರು ಬಯಲುಸೀಮೆಗೆ ಬರ್ತಕ್ಕಂಥದ್ದು, ಅರಸೀಕೆರೆಯಿಂದ ಮುಂದಕ್ಕೆ ಬಯಲುಸೀಮೆಗೆ ಬರ್ತಕ್ಕಂಥ ಕೆಲಸ ಕಾರ್ಯಗಳು ನಡೀತಾ ಇದೆ. ಅಲ್ಲಿ ಅವರ ಪ್ರಶ್ನೆ ಇರೋದು ಪರಿಸರ ನಾಶ ಆಗ್ತದೆ, ಅಲ್ಲಿ ಫ್ಲೋರಾ ಅಂಡ್ ಫೌನಾ ನಾಶ ಆಗ್ತದೆ ಅನ್ನುವಂಥ ಪ್ರಶ್ನೆ ಯಾರೋ ಹಾಕಿರ್ಬೋದು. ಆದರೆ ಅದಕ್ಕೆಲ್ಲ ಉತ್ತರ ಕೊಡ್ತಾರೆ.
ಮೊನ್ನೆ ಭದ್ರಮ್ಮ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ವನ್ಯಜೀವಿ ಮಂಡಳಿ ಆಕ್ಷೇಪ ವ್ಯಕ್ತಪಡಿಸಿದೆ ಸರ್. ಈಗ ಇದಕ್ಕೂ ಹಿನ್ನಡೆ.
ಇಲ್ಲ, ಅದನ್ನು ಅದನ್ನೆಲ್ಲ ಅವರು ಉತ್ತರ ಕೊಡ್ತಾರೆ. ಅದನ್ನು ನಾಶ ಮಾಡದಾಗೇನೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ. ಅದನ್ನು ಸಂಬಂಧಪಟ್ಟ ಇಲಾಖೆಯವರು ಉತ್ತರ ಕೊಡ್ತಾರೆ.
ಯೂತ್ congress ಚುನಾವಣೆ ನಡೀತಾ ಇದೆ. ಸಚಿವರ ಮಕ್ಕಳುಗಳೇ ಸ್ಪರ್ಧೆ ಮಾಡಿ ಅವರೇ ಎಮರ್ಜ್ ಆಗ್ತಾ ಇದ್ದಾರೆ. ಹೊಸ ನಾಯಕತ್ವ ಬೆಳಿಬೇಕು ಅನ್ನೋದು ಯೂತ್ congress ನ ಪರಿಕಲ್ಪನೆ. ಸಚಿವರ ಮಕ್ಕಳು, ಶಾಸಕರ ಮಕ್ಕಳೇ ಸ್ಪರ್ಧೆ ಮಾಡಿದ್ದಾರೆ. ಹೊಸ ನಾಯಕತ್ವ ಬೆಳೆಯೋದು ಹೇಗೆ ಅನ್ನೋದು.
ಎಲ್ಲರಿಗೂ ಎಲ್ಲರಿಗೂ ಓಪನ್ ಇದೆ, ಎಲ್ಲರಿಗೂ ಓಪನ್ ಇದೆ ಅಲ್ವಾ? ಅವರೇನಾದರೂ ಸಚಿವರ ಮಕ್ಕಳು ಮಾತ್ರ ಹಾಕಬೇಕು ಅರ್ಜಿ ಅಂತ ಏನು ಕೇಳಿಲ್ಲ. ಅವರು ಹಾಕಿದ್ದಾರೆ, ಅವ್ರು ಸಮರ್ಥರಿದ್ದರೆ ಆಯ್ಕೆ ಮಾಡ್ತಾರೆ, ಇಲ್ಲ ಅಂದರೆ ನಡಿಯಪ್ಪ ನಿನ್ನ ಮನೆಗೆ ಹೋಗು, ಬೇರೆಯವ್ರನ್ನ ಆಯ್ಕೆ ಮಾಡ್ತಾರೆ ಅಂತಾರೆ. ಅವರು ಸ್ವಾಭಾವಿಕವಾಗಿ ರಾಜಕೀಯ ಕುಟುಂಬಗಳು ಅವರು ಹಾಕಿರ್ಬೋದು, ಆದರೆ ಅವ್ರನ್ನೇ ಆಯ್ಕೆ ಮಾಡ್ತಾರೆ ಅಂತ ಯಾರಿಗೂ. Thank you. ಅದು ಕಾನೂನು ಪ್ರಕಾರ ಏನು ಮಾಡಬೇಕು ಅದು ಕೋರ್ಟ್ನಲ್ಲಿ ತೀರ್ಮಾನ ಆಗ್ತದೆ. ಅವರು ಸ್ಟೇ ಸ್ಟೇ ಕೇಳ್ಕೊಂಡಿದ್ದಾರೆ,
ಏನಣ್ಣ ನೀನು ಹಂಗ ಬರಲ್ಲಣ್ಣ, ಹೆಚ್ಚು ಕಮ್ಮಿ ಆದ್ರೆ ಕರ್ಕೊಂಡು ಕರ್ಸ್ಕೊತಿದ್ದೆ ನೀನು
ನೋಡಿ ಏನು ತೀರ್ಮಾನ ಆಗುತ್ತೆ ಅದನ್ನ ನೋಡಿ.
ನೀನು ಕರ್ಕೊಂಡು ಕರ್ಸ್ಕೊತಿದ್ದೆ.
ಸಿಎಂ.
ಮತ್ತೆ ಫೋಟೋಗೋಸ್ಕರ ನಾಲ್ಕೂವರೆ ಲಕ್ಷ ತಲೆ ಮೇಲೆ ನಡೀತಿದ್ದಾರೆ.
ಇಲ್ಲ, ನಾನು ಹೇಳಿದ್ದು ದರ್ಶನ್ ಅವ್ರದ್ದು ಹದಿನೇಳು ಜನ ಅವರು ಕೇಳ್ಕೊಂಡಿದ್ದಾರೆ, ಬೇಲ್ ಕೇಳ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಏನು ತೀರ್ಮಾನ ಕೋರ್ಟಿಂದ ಬರುತ್ತೆ ಅದನ್ನು ಕಾಯ್ದು ನೋಡಬೇಕು. ಮುಖ್ಯಮಂತ್ರಿಗಳದ್ದು ಅದು ಆರ್ಗ್ಯುಮೆಂಟು ಇವತ್ತು ಕೂಡ ಆರ್ಗ್ಯುಮೆಂಟು ನಡೆಯುತ್ತೆ. ನಮ್ಮ ಅಡ್ವೊಕೇಟ್ ಜನರಲ್ ಅವರು ಮತ್ತು ಬೇರೆ ಬೇರೆ ಅಡ್ವೊಕೇಟ್ಸು ಆರ್ಗ್ಯುಮೆಂಟನ್ನು ಪ್ಲೇಸ್ ಮಾಡ್ತಾರೆ. ಅದಾದಮೇಲೆ ಅವರು ಏನು ತೀರ್ಮಾನ ಮಾಡ್ತಾರೆ ಗೊತ್ತಿಲ್ಲ. ಮೊನ್ನೆ ಹೇಳಿದಾಗ ಹನ್ನೆರಡನೇ ತಾರೀಕು ಅಂತ ಕೊನೆಯದಾಗಿ ನಾನು ಹನ್ನೆರಡನೇ ತಾರೀಕಿಗೆ ಮುಗಿಸ್ತೀನಿ ಅಂತ ಹೇಳಿ ಜಡ್ಜ್ ಹೇಳಿದ್ರು. ಬಹುಶಃ ಹನ್ನೆರಡನೇ ತಾರೀಕಿಗೆ ತೀರ್ಮಾನ ಮಾಡ್ತಾರೆ.
ಸರ್, ಈಗ ಆರ್ ಅಶೋಕ್ ಅವರ ಒಂದು ಸ್ಟೇಟ್ಮೆಂಟ್ ಏನಂತಂದ್ರೆ, ನಾವೇನು ಸಿ ಎಂ ಬದಲಾವಣೆ ಮಾಡಲ್ಲ, ಅವರೇ ಬದಲಾವಣೆ ಮಾಡ್ತಾರೆ, ಯಾವ್ಯಾವ್ದ್ರಲ್ಲಿ ಹೊಡೆದಾಡ್ಕೊಂಡು ಇಳಿಸ್ತಾರೆ ನೋಡೋಣ ಅಂತ ಹೇಳ್ತಿದ್ದಾರೆ.
ಇಲ್ಲ, ನಮ್ಮ ಪಕ್ಷದ ವಿಚಾರ ಅವ್ರಿಗೆ ಯಾಕೆ ಬೇಕು? ಅವ್ರದ್ದು ಅವ್ರದ್ದು ನೋಡ್ಕೊಳ್ಳಿ ಸಾಕು. ಅವರಲ್ಲಿರೋ ಡಿಫ್ರೆನ್ಸ್ಗಳು, ಅವರಲ್ಲಿರೋ ಜಗಳಗಳು ಅದನ್ನು ಸರಿ ಮಾಡಿಕೊಂಡ್ರೆ ಸಾಕು. ನಮ್ಮದು ನಮ್ಮ ನಮ್ಮ ಪಕ್ಷದ ನಾವು ನೋಡ್ಕೊಳ್ತೀವಿ.
ಮೊನ್ನೆ ಎಂ ಬಿ ಪಾಟೀಲ್ ಮೊನ್ನೆ ಭೇಟಿ ಕೊಟ್ಟಿದ್ರು ಸರ್.
ಅದು ನಾವು ಹಾಸನಕ್ಕೆ ಸಕಲೇಶ್ವರಕ್ಕೆ ಹೋಗ್ಬೇಕಾಗಿತ್ತು, ಕೋರ್ಟ್ಗೆ ಹೋಗೋಣ ಬನ್ನಿ ಅಂದರು, ಜೊತೆಯಲ್ಲಿ ಹೋದ್ವಪ್ಪ.
ಸಿಎಂ ರೇಸ್ನಲ್ಲಿರೋರ್ನೇ ಪರಮೇಶ್ವರ್ ಭೇಟಿ ಮಾಡ್ತಾ ಇರೋದು ನಾನಾ ವ್ಯಾಖ್ಯಾನಗಳಿಗೆ ಕಾರಣ. ಈಗ ಸತೀಶ್ ಜಾರಕಿಹೊಳಿ, ಎಂ ಬಿ ಪಾಟೀಲ್
ಈಗ ನೀವು ನೀವು ಹುಡುಕ್ತಾ ಇರ್ತೀರ. ನಾನು ಹೋಗಿದ್ದು ಸಕಲೇಶ್ವರಕ್ಕೆ ಹೋಗಬೇಕು, ಜೊತೆಯಲ್ಲೇ ಹೋಗೋಣ ಅಂತೇಳಿ ಮಾತಾಡ್ಕೊಂಡ್ವಿ. ಅವರೇನಂದ್ರು, ನಮ್ಮನೆಗೆ ತಿಂಡಿಗೆ ಬಂದ್ಬಿಡಿ, ಜೊತೆಯಲ್ಲಿ ತಿಂಡಿ ತಿನ್ಕೊಂಡು ಹೋಗೋಣ ಅಂತ. ತಿಂಡಿ ತಿನ್ನುವಾಗ ಸಿ ಎಮ್ ಮನೆಯಿಂದ ಈಗ ಸಾಹೇಬರು ಬಿಡ್ತಾ ಇದ್ದಾರೆ, ನಾವು ಬರ್ತೀವಿ ಜೊತೆಯಲ್ಲೇ ಹೋಗೋಣ ಅಂತ ಹೇಳಿ ಹೋದ್ವಿ. ಇದೆಲ್ಲ ಇದಕ್ಕೆಲ್ಲ ಏನು ಅರ್ಥ
ಎಂ ಬಿ ಪಾಟೀಲ್ ಅವರು ಹೇಳಿದ್ದಾರೆ ಸರ್, ಪಕ್ಷದಲ್ಲಿ ನಾನು ಕೂಡ ಸೀನಿಯರ್, ಮುಂದೊಂದು ದಿವಸ ನಾನು ಸಿ ಎಂ ಆಗ್ತೀನಿ ಅಂತ ಹೇಳಿದ್ದಾರೆ.
ಇವತ್ತಿಗೆ ಆ ಪ್ರಶ್ನೆ ಏನು ಬರೋದೇ ಇಲ್ಲ. ಮುಖ್ಯಮಂತ್ರಿಗಳಿದ್ದಾರೆ, ಆಡಳಿತ ನಡೀತಾ ಇದೆ. ನಿಜ ಕೋರ್ಟಲ್ಲಿ ಕೇಸ್ ಇದೆ, ಏನಾಗುತ್ತೆ ಕಾದು ನೋಡೋಣ. ಇವರು ಆಲ್ರೆಡಿ ಅದರ ಬಗ್ಗೆ ಚರ್ಚೆ ಪ್ರಾರಂಭ ಮಾಡೋ ಅಂತ ಅಗತ್ಯ ಇಲ್ಲ, ನನಗೇನು ಕಾಣಿಸ್ತಾ ಇಲ್ಲ,
ಸೊ ಈಗ ಡಿ ಕೆ she ಅವರು ಫಾರಿನ್ಗೆ ಹೋಗಿದ್ದಾರೆ, ಅಲ್ಲೇ ರಾಹುಲ್ ಗಾಂಧಿ ಅವರು ಕೂಡ ಹೋಗಿದ್ದಾರೆ. ಇದೊಂದು ಕಾಕತಾಳೀಯನ ಮೊದಲೇ ಫಿಕ್ಸ್ ಆಗಿತ್ತ ಅನ್ನೋದು
ಗೊತ್ತಿಲ್ಲ, ಬಗ್ಗೆ ಗೊತ್ತಿಲ್ಲ. ಹೋಗಿದ್ದಾರೆ ಅಂತ ಗೊತ್ತು ಹೇಳಿದ್ರು. ನಮ್ಮ ನಮ್ಮ ಸಭೆಯಲ್ಲೂ ಕೂಡ ನಾನು ಅಮೆರಿಕಕ್ಕೆ ಹೋಗ್ತೀನಿ ಅಂತ ಹೇಳಿದರು. ಅವರು ಫ್ಯಾಮಿಲಿ ಜೊತೆಯಲ್ಲಿ ಹೋಗಿದ್ದಾರೆ. ಅದು ಏನಕ್ಕೆ ಹೋಗಿದ್ದಾರೆ? ಪ್ರೈವೇಟ್ ಟ್ರಿಪ್, ಸರ್ಕಾರದಿಂದ ಹೋಗಿಲ್ಲ, ಪ್ರೈವೇಟ್ ಟ್ರಿಪ್ ಹೋಗಿದ್ದಾರೆ.
ಸರಿ, ಮೂಡಾ ಕೇಸ್ ವಿಚಾರದಲ್ಲಿ ವಿಚಾರಣೆ ನಡೀತಾ ಇರೋದು ಒಂದ್ ಕಡೆ, ಸರ್ಕಾರದ ಅಡ್ಮಿನಿಸ್ಟ್ರೇಷನ್ ಮೇಲೆ ಎಫೆಕ್ಟ್ ಆಗ್ತಾ ಇಲ್ಲ. ಯಾಕಂದ್ರೆ ವಿಚಾರಣೆ ಇದ್ದಿದ್ದ ದಿನ ಮುಖ್ಯಮಂತ್ರಿಗಳು ಯಾವ ಕಾರ್ಯಕ್ರಮವನ್ನು ಅಟೆಂಡ್ ಮಾಡ್ತಾ ಇಲ್ಲ, ಕಾಯ್ದಿರಿಸಲಾಗಿದೆ. ಇವತ್ತು ಕೂಡ ಯಾವ ಕಾರ್ಯಕ್ರಮ ಇಲ್ಲ, ಸಭೆ ಇಲ್ಲ.
ಕಾಯ್ದೆ.
ಅಡ್ಮಿನಿಸ್ಟ್ರೇಷನ್ ಮೇಲೆ ಎಫೆಕ್ಟ್ ಆಗ್ತಾ ಇಲ್ವಾ?
ಇಲ್ಲ, ನಾವೆಲ್ಲ ನಮ್ಮ ನಮ್ಮ ಇಲಾಖೆಗಳ ಕೆಲಸ ಮಾಡ್ತಾ ಇದ್ವಿ. ಪ್ರತಿಯೊಬ್ಬ ಮಂತ್ರಿಗಳು ಕೂಡ ಅವರವರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸರ್ಕಾರದ ಕಾರ್ಯದರ್ಶಿಗಳು, ಅವರ ಇಲಾಖೆಯವರು ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಯಾರು ಕೂಡ ಸುಮ್ಮನೆ ಕೂತಿಲ್ಲ. ಮುಖ್ಯಮಂತ್ರಿಗಳು ಸ್ವಾಭಾವಿಕವಾಗಿ ಇವತ್ತು ಆರ್ಗ್ಯುಮೆಂಟ್ ಇದೆ ಅನ್ನುವಾಗ ಅದಕ್ಕೋಸ್ಕರ ಅವರು ಯಾವುದೇ ಕಾರ್ಯಕ್ರಮ ಕೊಟ್ಟಿರ್ಲಿಕ್ಕಿಲ್ಲ. ಲಾಸ್ಟ್ ಟೈಮು ಅದೇ ಅದೇ ರೀತಿ ಕೊಟ್ಟಿರಲಿಲ್ಲ. ಬಟ್ ಅದು ಆಡಳಿತ ನಡೀತಾ ಇದೆ. ಯಾವುದು ಯಾವ್ದು ನಿಂತಿದೆ ಹೇಳಿ? ಯಾವ ಆಡಳಿತ, ಯಾವ ಯಾವ ಕೆಲಸ ನಿಂತಿದೆ, ಯಾವ ಅಧಿಕಾರಿಗಳು ಆಫೀಸ್ಗೆ ಹೋಗ್ತಾ ಇಲ್ಲ, ಆ ಥರ ಏನಾದರೂ ಆಗಿದೆಯಾ? ಎಲ್ಲ ಇಲಾಖೆಗಳು ನಡೀತಾ ಇದೆ.
ಸರ್, ಕಲಬುರಗಿಯಲ್ಲಿ ಇವತ್ತು ಆ, ನಿನ್ನೆ ಆ, ಮತ್ತೊಬ್ಬ ಅಧೀಕ್ಷಕ ಸೂಸೈಡ್ ಮಾಡ್ಕೊಂಡಿದ್ರು. ವರ್ಗಾವಣೆ ಮಾಡ್ಲಿಕ್ಕೆ ಎರಡು ಮುಕ್ಕಾಲು ಲಕ್ಷ ತೆಗೆದುಕೊಂಡ್ರು. ಮತ್ತೆ ವರ್ಗಾವಣೆ ಮಾಡ್ಲಿಕ್ಕೆ ಎರಡು ಲಕ್ಷ ಕೇಳ್ತಾ ಇದ್ದಾರೆ. ಆದ್ರೂ ವರ್ಗಾವಣೆ ಮಾಡದೆ ನಾನು ಡೆತ್ ನೋಟ್ ಮಾಡಿ
ಡೆತ್ ನೋಟು, ವಿಡಿಯೋ ಎಲ್ಲ ಮಾಡಿಟ್ಟಿರ್ತಾರೆ.
ಇಲ್ಲ, ಅವ್ರು ಯಾವ ನೋಡಿ, ಇವೆಲ್ಲ ಏನಾಗ್ತದೆ ಅಂದರೆ ಸ ಯಾರು ಯಾವ ಹಂತದಲ್ಲಿ ಯಾರು ಹಣ ಕೇಳ್ತಾ ಇದ್ದಾರೆ, ಯಾರು ಯಾವ ಹಂತದಲ್ಲಿ ಕೇಳ್ತಾ ಇದ್ದಾರೆ, ಇದೆಲ್ಲ ನಾವು ತನಿಖೆ ಮಾಡ್ತೇವೆ.
ಮತ್ತೆ ವಿಡಿಯೋನು ಮಾಡಿದ್ರು.
ಇದು ಅವರು ಡೆತ್ ನೋಟಲ್ಲಿ ಬಂದಿದೆ ಅಂತ ಹೇಳಿದ್ರೆ ಖಂಡಿತವಾಗಿ ತನಿಖೆ ಮಾಡ್ತೇವೆ. ಅಲ್ಲಿ ಯಾರು ಅದರಲ್ಲಿ ಭಾಗಿಯಾಗಿರ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ಳೇಬೇಕು, ತಗೊಳ್ತೇವೆ.
ವರ್ಗಾವಣೆ.
ಎತ್ತಿನಹೊಳೆ ಎತ್ತಿನಹೊಳೆ ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಪರಿಸರ ತಾಪಮಾನ ಬದಲಾವಣಾ ಮಂಡಳಿ ಒಂದು ವರದಿ.